ಅವ್ರೆ, ನಿಮಗೆ ಹೇಳ್ತಾ ಇರೋದು, ಹನುಮಂತು ಗೆಲ್ತಾನೆ, ಆಯಿತಾ? 24 ಅವರಲ್ಲಿ ನೀವು ಯಾವುದೋ ಒಂದು ಒಂದೂವರೆ ಅವರ್ ಮಾತ್ರ ವಿಡಿಯೋ ಬಿಡ್ತೀವ, ಅದರಲ್ಲಿ ಒಳ್ಳೆತನ ಮಾಡ್ತಾನೆ, ಅದನ್ನು ಮರ್ಮಾಚಕ್ಕೆ ಹೋಗ್ಬೇಡ್ರಿ ನೀವು, ಆಯಿತಾ? ಅವ್ನು ಒಳ್ಳೇದೇನೆ ನೋಡ್ಸಿ. ಈ ಸರಿ ಅವ್ನಿಗೆ ಅರ್ಹತೆ ಇದೆ, ಗೆಲ್ಲೋ ತಾಕತ್ತಿದೆ. ಉತ್ತರ ಕರ್ನಾಟಕ ಈ ಸರಿ ಕೊಡ್ರಿ, ಎಲ್ಲರಿಗೂ ಕೊಟ್ಟಿದ್ದೆ, ಇವ್ನಿಗೂ ಒಂದು ಸರಿ ಕೊಡ್ರಿ ಹನುಮಂತಗೆ, ಗೆಲ್ಲಿ. 50 ಲಕ್ಷ ಅವ್ನಿಗೆ ಅನಿವಾರ್ಯತೆ ಇದೆ, ಮನೆ ಕಟ್ಕೊಬೇಕು, ಮದುವೆ ಇದೆ, ಮಾಡ್ತಾವನೆ, ಆಡ್ತಾವನೆ. ಆದರೆ ಮುಂದಕ್ಕೆ ಬರೋಂಥ ಎಪಿಸೋಡಲ್ಲಿ ಅವನ ಹಿಂದಕ್ಕೆ ಹಾಕೋಂಥ ಕೆಲಸ ಮಾಡೋಕೆ ಹೋಗ್ಬೇಡಿ. ಬಿಗ್ ಬಾಸ್ ಅವ್ರಿಗೆ ನೇರವಾಗಿ ಹೇಳ್ತೀನಿ ನಾನು, ಅವ್ನೇನು ಆಟ ಆಡ್ತಾನೋ ಅದನ್ನ ನೋಡ್ಸಿ. ಯಾಕಂದ್ರೆ ಎಲ್ಲ ನಿಮ್ಮ ಕೈಯಲ್ಲಿದೆ. ಲಾಸ್ಟಲ್ಲಿ ಯಾರನ್ನ ಬೇಕಾದ್ರೆ ಮೇಲೆ ತೊಗೊಂಡೋಗ್ಬೋದು, ಯಾರನ್ನ ಬೇಕಾದ್ರೆ ಕೆಳಗಡೆ ನೀವು ನೋಡ್ಸ್ಬೋದು ವೀಡಿಯೋಗಳಲ್ಲಿ. ನಿಮ್ಗೆ ಒಂದು 24 ಅವರಲ್ಲಿ ನಿಮ್ಗೆ ಯಾವ್ದು ಬೇಕೋ, ನಿಮ್ಗೆ ಯಾವ್ದು ಬೇಕೋ ಅದು ನೋಡ್ಸ್ಕೊಳೋದಲ್ಲ, ಪ್ರಾಮಾಣಿಕವಾಗಿ ನೋಡ್ಸ್ರಿ. ಪ್ರಾಮಾಣಿಕವಾಗಿ ಈ ಸರಿ ಹನುಮಂತ ಗೆಲ್ಲಿ ಅನ್ನೋದೇ ನಮ್ಮ ಅಭಿಪ್ರಾಯ ಎಲ್ಲ. ಇವಾಗ ಇಷ್ಟು ದಿನ ನಾನು ಫ್ರೆಂಡು ಗೆಳತಿ ಏನು ಡ್ರಾಮಾ ಮಾಡ್ಕೊಂಬಂದ್ರೋ, ಈ ವಾರದಲ್ಲಿ ಎಲ್ಲ ಮುಖವಾಡನೂ ಆಚೆಗೆ ಬಂತು. ಬಂತಾ ಇಲ್ವಾ? ಬಂದಿದೆ. ಇವಾಗ ಡ್ರಾಮಾ ಎಲ್ಲ ತೆಗೆದಿಕ್ಬಿಡ್ಬೇಕು, ನಾನು ಆಡಬೇಕು, ಗೆಲ್ಬೇಕಷ್ಟೇ. ನಡೀತಾ ಇರೋದು ಅದೇನೆ, ಕರೆಕ್ಟಾ? ಹನುಮಂತನು ಏನೋ ಹಳ್ಳಿನೆಲ್ಲ ಅವನೇ ಬಡವ ಅನ್ನೋದಲ್ಲ, ಆಡ್ತವನೆ, ಮುಂದಕ್ಕೆ ಬಂದವನೆ, ತಲೆ ಉಪಯೋಗಿಸವನೆ. ಎಲ್ಲರೂ ತಲೆ ಉಪಯೋಗಿಸ್ತವ್ರೆ. ಇವಾಗ ಏನು ಸಂಬಂಧಗಳು, ಎಲ್ಲ ಸಂಬಂಧಗಳು ಕಿತ್ತೋಗುತ್ತೆ. ಇನ್ನೇನು ನೇರವಾಗಿ ಫೈನಲ್ಗೆ ಯಾರು ಬರಬೇಕು ಅವ್ರು ಆಡಬೇಕು, ಗೆಲ್ಬೇಕಷ್ಟೇ. ಡ್ರಾಮಾ ಎಲ್ಲ ಇನ್ನು ವರ್ಕೌಟ್ ಆಗಲ್ಲ. ಡೈರೆಕ್ಟ್ ನಾನಾ ನೀನ ಅಂತ ಇದು ಮಾಡ್ಕೊಬೇಕಷ್ಟೇ. ಚೈತ್ರ ಅವರು ಅವ್ರು ಗೆಲ್ತಾರೆ ಅಂದ್ಬಿಟ್ಟು ಯಾರು ಏನು ಅನ್ಕೊಂಡಿಲ್ಲ. ಆದರೆ ಚೈತ್ರ ಅವ್ರಿಗೂ ಬಿಗ್ ಬಾಸ್ಗೂ ತೀರಾ ಅಜಗಜಾಂತರ ದೂರ ಇದೆ. ಯಾಕಂದರೆ ಆ ಅಮ್ಮ ಬಂದು ವೇದಿಕೆ ಮೇಲೆ ಭಾಷಣ ಮಾಡೋರು, ಆಯಿತಾ? ಭಾಷಣ ಮಾಡೋರು ಅಷ್ಟು ದಿನ ಅಲ್ಲಿ ಇದ್ದವ್ರು ಅಂದರೆ ಅದು ಗ್ರೇಟು, ಆಯಿತಾ? ತಿರ್ಗಾ ಆ ಅಮ್ಮನ್ಗೆ ಸರಿಸಾಟಿ ನಿಂತ್ಕೊಳೋರು ಯಾರೂ ಇಲ್ಲ ಅಲ್ಲಿ. ಗಂಡಸಾಗಿರೋದು ಹೆಣ್ಸಾಗಿ ನೀವೇ ನೋಡಿರ್ಬೋದು. ಏಕ್ ಮಾ ದೊಡ್ಡ ತುಕ್ರ ಅಂದಂಗೆ ನೀಟಾಗಿ ಫಿನಿಶಿಂಗ್ ಕೊಟ್ಕೊಂಬಂದ ಅಮ್ಮ. ಆಯ್ತು, ಆಡಿಲ್ಲ ಬಿಡಿಲ್ಲ, ಆಚೆಗೆ ಬಂದು ಇಷ್ಟು ದಿನ ಇದ್ರ ಆ ಅಮ್ಮ ಬರುವಾಗ ಚೆನ್ನಾಗಿ ಉತ್ತಮ ತೊಗೊಂಡು ಬಂದಿದ್ದಾರೆ ಒಂದು ವಾರ. ಆಯ್ತು, ಖುಷಿ ಆಯ್ತು, ಬಂದಿದ್ದಾರೆ. ಯಾರೇನಲ್ಲಿ ಗೂಟ ಹೊಡ್ಕೊಂಡಿದ್ದಾರೆ ಎಲ್ಲರೂ ಆಚೆಗೆ ಬರಬೇಕಲ್ಲಿ. ಎಲ್ಲಾರ ಮಕ್ಕೋಡನ ಅಲ್ಲಿ ಕಲ್ಚಿತ್ತೆ, ಆಚೆಗೆ ಬರೇ ಬರಬೇಕು. ಆದರೆ ಅವ್ರ ಸಂಬಂಧ ಇಲ್ದಿರೋಂಥ ಜಾಗದಲ್ಲಿ ಚೈತ್ರ ಕುಂದಾಪುರ ಅವ್ರು ಇದ್ದು ಅವ್ರು ಸಾಧನೆ ಮಾಡಿ ಬಂದವ್ರು, ಇಷ್ಟು ದಿನ ಇದ್ದು ಬಂದವ್ರೆ ಅಲ್ವಾ? ಎಲ್ಲ ಫಿಲಮ್ ಇಂಡಸ್ಟ್ರಿ, ಫಿಲಮಿಗೆ ಸಂಬಂಧಪಟ್ಟವ್ರು ಇರೋರ ಜೊತೆಗೆ ಇದ್ದಿ ಅಮ್ಮ ಅಷ್ಟಿನೇ ಇದು ಬರ್ಬೇಕಂದ್ರೆ ಅದಕ್ಕೂ ತಾಕತ್ತು ಬೇಕು. ಆ ತಾಕತ್ತು ಇದ್ದಿದ್ದಕ್ಕೆ ಅಮ್ಮ ಅಷ್ಟೇ ಇದು ಬಂದಿದ್ದಾರೆ. ಬಾಸ್ ಅಂದಮೇಲೆ ಒಳಗೆ ಬಂದಮೇಲೆ ಒಬ್ರನ್ನೊಬ್ರು ತುಳಿಯೋಕ್ಕೆ ಕಾಂಟ್ರವರ್ಸಿಗಳು ಮಾಡ್ತಾರೆ, ಅಪಮಾನಗಳು ಮಾಡ್ತಾರೆ, ಆಮೇಲೆ ಇಲ್ದಿದ್ದೆಲ್ಲ ಸೃಷ್ಟಿಗಳು ಮಾಡ್ತಾರೆ. ಅವೆಲ್ಲ ಏನು ನಡೆಯಲ್ಲ, ಆಯ್ತು ಅಲ್ವಾ? ಇವಾಗ ರಜತ್ ನೋಡಿ ಯಾರಿಗೂ ಆಗಲ್ಲ ಅನ್ಕೊಂಡು ಅವ್ರು ಯಾವನೋ ಒಬ್ರು ಸೃಷ್ಟಿ ಮಾಡ್ತಾನೆ, ಫೋಟೋನೋ ಇನ್ನೊಂದು ಇನ್ನೊಂದು ಬಿಡ್ತಾನೆ, ರಜತ್ನ ತುಳಿಬೇಕು. ಹಾಂ, ಇನ್ನೇನು ಸೋಷಿಯಲ್ ಮೀಡಿಯಾ ಇದೆ, ಏನೋ ಒಂದು ಫೋಟೋ ಬಿಡೋದು ಸಾಕು, ಓಡ್ತಾ ಇರ್ತೈತೆ. ಹಿಂಗೆ ಒಬ್ರನ್ನೊಬ್ರು ತುಳಿಯೋಕೆ ಇರ್ತಾರೆ. ಆದರೆ ಯಾವುದು ಶಾಶ್ವತ ಅಲ್ಲ. ಇವ್ರಿಗೂ ಅದೇನು ಒಳಗಡೆ ಇರೋರ್ಗೆ ಏನದು ಗೊತ್ತಾಗೋದಿಲ್ಲ. ಇವ್ರ ಆಟ ಇವ್ರು ಆಡ್ಕೊಂಡು ಗೆಲ್ಬೇಕು ಹೊರತು ಯಾವುದೇ ರೀತಿಯೂ ಇದು ಮಾಡಲ್ಲ. ಏನು ಗೊತ್ತಾ, ಬಿಗ್ ಬಾಸ್ ಅಂದ್ರೆ ಅದೇ. ಇವಾಗ ಬಿಗ್ ಬಾಸ್ ಅವ್ರು ಹಾಕೊಂಡವ್ರು ಅಂತಾನೆ ಕಾಂಟ್ರವರ್ಸಿಗಳು ಇಂಥವ್ರು ಅಂಥವ್ರು ಅಂತ ನಾನು ಹಾಕ್ಕೊಂಡೆ ಅವ್ರು ಹಿಂಗೆ ರಬ್ಬಾಗಬೇಕು, ಇದು TRP ಬರ್ಬೇಕು ಅಂದ್ಬಿಟ್ಟು ಹಿಂಗೆ ಮಾಡ್ತಾರೆ. ಮಾಡಲಿ ಬಿಡ್ರಿ ಅಷ್ಟೇ. ನೋಡಿ, ಒಂದು ಊಟಕ್ಕೆ ಕೂತ್ಕೊಂಡ್ರೆ 10 ಜನಕ್ಕೆ ಆಗಷ್ಟು ಊಟ ಬಡಿಸಿದ್ರೆ 10 ಜನನೂ ಮಾಡ್ತಾರೆ ಅಲ್ವಾ? ಅದೇ ಒಬ್ಬನಿಗೆ ಇಕ್ಬಿಟ್ಟು 10 ಜನ ಒಂದು ಊಟನ 10 ಜನ ತಿನ್ನು ಅಂದರೆ ಯಾರೂ ತಿನ್ನಲ್ಲ ಅಲ್ವಾ? ಅವಾಗ ಕಿತ್ತಾಟ ಬಂದೇ ಬರುತ್ತೆ. ಹಂಗೆ 50 ಲಕ್ಷ ಎಲ್ಲರಿಗೂ ಬೇಕಲ್ಲಿ, ಸುಮ್ಮನೆ ಅಲ್ಲೇನಿದಿಲ್ಲ. ಯಾರೋ ಒಂದಿಬ್ಬರು ಮೂರು ಜನ ಅಲ್ಲಿ ನಾವು ಗೆಲ್ಲಬೇಕು ಮಾಡ್ಬೇಕಂದ್ರೆ ದುಡ್ಡು ಮೇಲೆ ಯಾರಿಗ ಅಷ್ಟು ಮಿಗ್ದ ಎಲ್ಲರಿಗೂ ದುಡ್ಡು ಬೇಕು, ಅನಿವಾರ್ಯತೆ ಇದೆ, ಅದಕ್ಕೆ ಅಲ್ಲಿ ಡ್ರಾಮಾ ಆಡ್ತಾರೆ ಅಲ್ವಾ? ಬಿಗ್ ಬಾಸಲ್ಲಿ ಅದಕ್ಕೇನೆ ಕಾಂಟ್ರವರ್ಸಿಗಳು ಅದು ಇದು ಮಾಡಿಕೊಂಡು ಏನನ್ನ ಮಾಡಿ ಮಾಡಬೇಕು, ಗೆಲ್ಬೇಕು ಅಂದ್ಬಿಟ್ಟು ಅಲ್ಲಿ ಹೋಗೋರು ಹೋಗಿ ಗೆದ್ಕೊಂಡ್ ಬರ್ತಾರೆ. ಯಾರೋ ಒಬ್ಬರು ಸಿಕ್ಕುತ್ತೆ. ಅದು ನ್ಯಾಯವಾಗಿರೋರಿಗೆ, ಕರೆಕ್ಟಾಗಿ ಆಡಿರೋನ್ಗೆ, ಅರ್ಹತೆ ಇರೋನ್ಗೆ ಅದು ದುಡ್ಡು ಹೋದ್ರೆ ಉತ್ತಮ ಅನ್ನೋದು ಎಲ್ಲರಿಗೂ ಅಭಿಪ್ರಾಯ ಅಷ್ಟೇ. ನಮ್ಮ ಪ್ರಕಾರ ಹನುಮಂತನ್ಗೆ ಹೋದರೆ ಒಂದು ಸ್ವಲ್ಪ ಇದಾಗುತ್ತೆ. ನಾನು ಯಾವುದೇ ಒಂದು ಸಿಂಪತಿ ಗಿಂಪತಿ ಏನಿಲ್ಲ. ಅವನು ಎಲ್ಲರೂ ಮನುಷ್ಯ. ಫಸ್ಟ್ ಏನು ಗೊತ್ತಾ, ಈ ವೇದಿಕೆ ಮೇಲೆ ನಮ್ಮ ಬಡವನ ಮಗನು, ನಾನು ರೈತನ ಮಗನು ಅಂತಾರಲ್ಲ, ಅವೆಲ್ಲ ಕಟ್ ಮಾಡಕ್ಕೆ ಬಿಡ್ರಿ. ಮನುಷ್ಯ ಹುಟ್ಮೇಲೆ ಎಲ್ಲರೂ ಹುಟ್ಟ ಮೇಲೆ ಸಾಯ ಸಾಯ್ತಾನೆ. ಅದಕ್ಕೆ ಬಡವನ ಮಗನು, ಸಾಹುಕಾರನ ಮಗನು, ಏನಪ್ಪ ರೈತನ ಮಗನು ಅವೆಲ್ಲ ಬೇಡ ಸರ್. ಆಟ ಆಡಬೇಕು, ಹೋಗ್ಬೇಕು. ಏನಂದರೆ ಅವ್ನ ದುಡ್ಡಿನ ಅನಿವಾರ್ಯತೆ ಇದೆ ಹನುಮಂತಗೆ, ಅದಕ್ಕೆ ಅವನು ಕೊಟ್ಟರೆ ಬೆಟ್ರ್ ಅನ್ನೋದಷ್ಟೇ. ಇಲ್ಲ ಅವನೇನು ದಡ್ಡನಲ್ಲ, ಅವನು ಕಿಲಾಡಿ, ಅಲ್ಲಿರೋರ್ಗೆಲ್ಲ ಮೇಯಿಸ್ಬಿಡ್ತಾನೆ ಅವನು ಹನುಮಂತನು ಅಲ್ವಾ? ಹನುಮಂತನು ಅಲ್ಲಿರೋರೆಲ್ಲ ಮೇಯಿಸ್ತಾನೆ. ಅದರಿಂದ ಅವ್ನ ಟ್ಯಾಲೆಂಟ್ ಅದು ಆಡಲಿ. ಅದು ದುಡ್ಡು ಅನಿವಾರ್ಯತೆ ಹನುಮಂತಿಗಿದೆ, ಕೊಡಲಿ ಅನ್ನೋದು ನಮ್ಮ ಅಭಿಪ್ರಾಯ. ಅವ್ನು ಗೆದ್ದರೆ ಅವನು ಏನೋ ಮನೆಗಿನೇ ಕಟ್ಕೊಂಡು ಮದುವೆ ಇದೆ ಏನೋ ಮಾಡ್ಕೊತಾನೆ. ರೇ ಸ್ವಾಮಿ, ಅಳಿಯ ಮನೆ ತಳಿಯ ಇವೆಲ್ಲ ಕತೆಗಳು ಬೇಡ. ಜೊತೆಗೂಡ್ದವರೇ 100 ರೂಪಾಯಿ ಯಾರೂ ಸಹಾಯ ಮಾಡಲ್ಲ ಈಗಿನ ಕಾಲದಲ್ಲಿ. ಅಲ್ಲಿ ಏನೋ ನಿಮ್ದು ಕಾರ್ಯಕ್ರಮದಲ್ಲಿ ಒಂದು ಒಂದು 25-30 ದಿವಸ ಇದ್ದಿದ್ದು ಮಾತ್ರಕ್ಕೆ ನೀನು ಮಾಡ್ಬಿಡ್ತೀನಿ ಅಂದ್ರೆ ಅವೆಲ್ಲ ಯಾರು ಕಿವಿಗೆ ಹೂವು ಹಾಕೊಂಡಿಲ್ಲ. ಅಲ್ಲಿ ಕಾರ್ಯಕ್ರಮ ಮಾಡ್ಬೇಕಾಯ್ತಲ್ಲ, ಆಟ ಮಾತಾಡೋದು ಹೇಳಿದೆಲ್ಲ ಮಾತಾಡ್ಬಿಡಂಗಿದೆ. ಇಂಡಿಯಾ ಯಾವಾಗ ಅಮೇರಿಕ ಆಗಿರೋದು ಅಲ್ವಾ? ರಾಜಕೀಯ ವ್ಯಕ್ತಿಗಳು ನೋಡಿದ್ದೀವಲ್ಲ, ಆಶ್ವಾಸನೆ ಆ ರೀತಿ. ಅವ್ನು ಸುರೇಶ್ ಏನು ಮಾಡಲ್ಲ, ಅದಾಗಲ್ಲ. ಅವ್ರವ್ರ ಕಷ್ಟ, ಅವ್ರವ್ರ ಜೀವನ ಅಷ್ಟೇ. ಏನೋ ಮಾತಾಡೋಕೆ ನಾನು ಸಾವಿರ ಮಾತಾಡ್ತೀನಿ, ಆಗುತ್ತಾ? ವಿಧಾನಸೌಧ ನಂದು ಅಂತೀನಿ, ಆಗುತ್ತಾ? ಆಗಲ್ಲ. ಮಾತಾಡೋಕೆ ಜನ ಸಾವಿರ ಮಾತಾಡ್ತಾರೆ, ಮಾಡಿ ನೋಡ್ಸ್ಬಿಟ್ಟು ಮಾತಾಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮಾಡಲಿ, ನಾವು ನೋಡಿ, ನಾವು ಮಾಡ್ಬಿಟ್ಟು ಮಾತಾಡಬೇಕು. ಮಾಡಿದ್ರೆ ಖುಷಿ, ನಮಗೇನಿಲ್ಲ. ನಾನು ಅದು ಮಾಡ್ಬಿಡ್ತೀನಿ, ಅದು ಓವರಾಗಿ ಹೇಳ್ಕೊಳೋದು ಬೇಡ. ಮಾಡೋರು ಮಾಡಲಿ, ಅದರಲ್ಲಿ ಏನಂತೆ. ಇವಾಗ ನಾನು ಮಾಡೋಕ್ಕಾಗಿದ್ರೆ ಅವ್ರು ಮಾಡೋರು, ಅದನ್ನು ನಾವು ಸಪೋರ್ಟ್ ಮಾಡೋಣ. ಸುರೇಶ್ ಅವ್ರು ಬಂದವ್ರಿಗೆ ಎಲ್ಲರಿಗೂ ಈಗ ಅವರು ಅಷ್ಟು ಕೋಟಿಗಳಿದಾರಲ್ಲ, ಬಂದವ್ರಿಗೆ ಎಲ್ಲರಿಗೂ ದುಡ್ಡು ಕೊಡಲಿ ಬಿಡ್ರಿ. ಅವ್ರ ಜೊತೆಗೆ ಪಾರ್ಟಿಸಿಪೇಟ್ ಮಾಡೋರೆಲ್ಲ ದುಡ್ಡು ಕೊಡಲಿ ಬಿಡ್ರಿ. ಅದಕ್ಕೆ ಇದಕ್ಕೆ ಸಂಬಂಧ ಬರಲ್ಲ. ಹೆಲ್ಪ್ ಮಾಡಿದ್ರೆ ಮಾಡಲಿ, ಅದ್ರಲ್ಲಿ ಏನು ಹೇಳ್ದೆ ಮಾತಿಲ್ಲ. ಬಡ್ದಿಕ್ಕೊಂಬಿಡ್ರಿ ನೀವು. ಹನುಮಂತು, ತ್ರಿವಿಕ್ರಮ, ಮಂಜು, ಇನ್ಯಾರನೇ ಹೆಣ್ಮಗು ಬರ್ಬೋದೇನೋ, ಇವ್ರು ಮೂರರಲ್ಲೇ ಇರೋದು ನೋಡ್ತಾರೆ ನೀವೇ. ರಜಾತಿಲ್ಲ ಬಿಡಿ, ನಾನು ಇವಾಗ ಹೇಳ್ತೀನಿ, ಬರ್ದಿಕ್ಕೊಂಬಿಡಿ. 100ಕ್ಕೆ 100% ಈ ಮೂರು ಜನದಲ್ಲಿ ಯಾರನ್ನ ಹೊಡ್ಕೊಂಬರ್ತಾರೆ ನೋಡಿ ಸರ್, ಪಕ್ಕಾ ಇದು. ಸುಮ್ಮನೆ ಹೇಳ್ತಲ್ಲ, ಪಕ್ಕಾ. ನೀವು ಬೇಕಾದ್ರೆ ನೋಡಿ, ನಿಮ್ಗೆ ಗೊತ್ತಾಗುತ್ತೆ, ಪಕ್ಕಾ ಹೊಡಿತಾರೆ ನೋಡಿ.